ಹರಿಯೋ ನೀರು ಈಗ ಕಟ್ಟಕ್ಕಾಗಲ್ಲ ಸರ್.
ಈಗ ಬೇಸಿಗೆಗೆ.
ಬೇಸಿಗೆ ಕಟ್ಟಕ್ಕಾಗಲ್ಲ.
ಓಕೆ.
ತಿರ್ಗಾ ಕೂಲಿಯವರು ಬರಲ್ಲ ಕಟ್ಟಕ್ಕೆ. ಅದರಿಂದ ಇವು ರೈನ್ ಪೈಪನ್ನೇ ಜಾಸ್ತಿ ನಾವು ಯೂಸ್ ಮಾಡೋದು.
ರೈನ್ ಪೈಪ್ಗೆ ಹೋಗಿದ್ದೀರಾ ನೀವು?
ಕ್ಲೀನಾಗಿ ನೆನೀತದೆ ಸರ್, ಇಷ್ಟು ಹತ್ರ ಹೊಡಿತವೆ, ಹತ್ಲಿತ್ತ ಚಿಮ್ಮುತ್ತಲ್ಲ ಕ್ಲೀನ್.
ಹಾ ಹಾ ಸುತ್ತಲೂ ನಾಲ್ಕು ನಾಲ್ಕು ಕಡೆ ಬೀಳುತ್ತಲ್ಲ, ಆ ಪೈಪ್ ಇಂದ ಈ ಪೈಪ್ಗೆ, ಈ ಪೈಪ್ ಇಂದ ಕೂಡುತ್ತೆ.
ಹಾಂ ಹ್ಞೂ, ಈ ಪೈಪ್ ಆ ಪೈಪ್.
ಹಂಗಾಗಿ ರೈನ್ ಪೈಪ್.
ಅದರಿಂದ ಕ್ಲೀನ್
ಹ್ಮ್ ಹ್ಮ್ ರೈನ್ ಪೈಪ್.
ಸರ್. ಒಂದು ರೋಲು 300-300 ಮೀಟ್ರ್,
ಒಂದ್ ರೋಲ 300 ಮೀಟರ್ ಎಷ್ಟು ರೂಪಾಯಿ ಅಂತಾರಣ?
ಅದು 450 ರೂಪಾಯಿ.
450 ರೂಪಾಯಿ ಒಂದು ಕಾಲು ಇಂಚಿಂದು. ಹ್ಮ್ ಹ್ಮ್ ಅವನ್ನ
ಫಸ್ಟಿಗೆ ಪ್ಲೋ ಹೊಡೆದಿವಿ ಸರ್, ಆಮೇಲೆ 5 ಬಾಳ ಹೊಡೆದಿವಿ ಸರ್.
ಐದು ಬಾಳು ಬಲರಾಮ್ ಅಂತ.
ಹಾಂ, ಆಮೇಲೆ ಕುಂಟೆ ಹೊಡೆದ್ವಿ, ತಿರ್ಗಿ 2 ಸಲ ರೋಟ್ ಹೊಡ್ಕೊಂಡ್ವಿ.
ಹ್ಮ್ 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 ಮುಂಗಾರ ಅಣ್ಣ ಈರುಳ್ಳಿ ಹಾಕಿರಲಿಲ್ಲ ನೀವು?
ಹೊಡ್ಕೊಂಡು ಬೀಜ ಚೆಲ್ಲಿ ಎಲ್ಲ ಮುಂಗಾರಿ ಹಾಕಿದ್ವಿ ಸರ್.
ಮುಂಗಾರಿಗೆ ಏನು ಹಾಕಿಲ್ಲ, ಹಿಂಗಾರು ಮಾತ್ರ ಹಾಕಿರೋದು.
ನಮ್ಗೆ ಹಿಂಗಾರಿನೇ ಚೆನ್ನಾಗಿ ಸರ್.
ಹಾ
ಮುಂಗಾರಿದು ಕೆಡಕ್ ಭಾರಿ ಬಂದ್ಬಿಡುತ್ತಾ, ಕೂಲಿಯರ್ ಸಿಗೋದು ಸಮಸ್ಯೆ.
ಹಾ ಎರೆ ಹೊಲ್ದಾಗ ಇನ್ನೂ ತಲೆನೋವೆ.
ನಾವು ಇನ್ನತ್ತೆಲ್ಲ.
ಎರೆ ಹೊಲ್ದಾಗ ಬೇಗ ಶೀತ ಹಿಡಿಯುತ್ತೆ, ಬೇರೆ ಕೊಳೆ ರೋಗಗಳು ಜಾಸ್ತಿ, ಬೇಗ ಗೆಡ್ಡೆ ಹಾಳಾಗುತ್ತೆ.
ಕೊಳ ರೋಗ ಜಾಸ್ತಿ.
ಓಕೆ ಅಣ್ಣವ್ರೆ, ಇದು ನಿಮ್ 3 ಎಕರೆಲ್ಲಿ ಏನು ಈರುಳ್ಳಿ ಬೆಳೆದಿದ್ದೀರಾ, ಈ ಈರುಳ್ಳಿ ಯಾವ ತರ ಬೆಳಿತೀರ ಅಂತ ನಮಗೆ ಮಾಹಿತಿ ಕೊಡ್ರಿ.
ಹ್ಞೂ ಸರ್, ನಮ್ದು ನಾವು ರಾಜಣ್ಣ ಅಂತ, ನಮ್ಮೂರು ಮಾಣ್ಯಕನಹಳ್ಳಿ.
ಓಕೆ. ಹಾ ಹಾ ಓಕೆ. ವಾಟೆಕ್ನಳ್ಳಿ ಯಾವ ಚಿತ್ರದುರ್ಗ ಜಿಲ್ಲೆ, ಚಿತ್ರದುರ್ಗ ತಾಲೂಕು.
ಹಾಂ ಸರ್.
ಅಣ್ಣ, ಇದು ಯಾವಾಗ ಹಾಕಿದ್ದಣ್ಣ ಇದು ಈರುಳ್ಳಿ?
ಸರ್ ಮೊನ್ನೆ ಆಗಸ್ಟ್ ಸರ್, ಈಗ 4ನೇ ತಿಂಗಳು.
ಅಂದ್ರೆ ಎಷ್ಟು ತಿಂಗಳಾಗಿರ್ಬೋದು? 4ನೇ ತಿಂಗಳು ರನ್ನಿಂಗ. ಓಕೆ. ಬೇಸಿಗೆ ಈರುಳ್ಳಿ ಅಲ್ಲ ಅಣ್ಣ?
ಹಾಂ, ಬೇಸಿಗೆ
ಓಕೆ. ಬೀಜ ಯಾವ್ದು ಹಾಕಿದ್ರಣ್ಣ?
ಸರ್. ಇದು ರುದ್ರ.
ರುದ್ರ ಅಂತನಾ? ಓಕೆ ಅಣ್ಣ, ಇದು ಒಂದ್ ಕೆಜಿಗೆ ಎಷ್ಟು, ಒಂದ್ ಎಕರೆಗೆ ಎಷ್ಟು ಕೆಜಿ ಬೀಜ ಬೇಕಾಗುತ್ತೆ?
ಸರ್, ಒಂದು ಎಕರೆಗೆ 3 kg ಬಿತ್ತು ಸರ್.
3 ಕೆಜಿ ಅವಣ ಆಗುತ್ತಾ, ಸರಿ ಆಗುತ್ತಾ?
ದಪ್ಪ ಸರ್.
ಓಕೆ, ಇದು ನೆಲ ಯಾವ ತರ ನೆಲ?
ಸರ್ ಎರೆನೆಲ ಸರ್.
ಎರೆನೆಲ. ಓಕೆ ಅಣ್ಣ, ಬೇಸಿಗೆಯಲ್ಲಿ ಈರುಳ್ಳಿ ನೀರ್ ಚೆನ್ನಾಗಿದ್ರೆ ಯಾವ ಹೊಲದಲ್ಲಿ ಚೆನ್ನಾಗ್ ಬರುತ್ತೆ, ಕೆಂಗ್ಲು ಅಥವಾ ಎರೆನೆಲ?
ಸರ್ ಸ್ವಲ್ಪ ಎರೆನೆಲ ಚೆನ್ನಾಗಿ ಬರುತ್ತೆ.
ಎರೆನೆಲನು ಚೆನ್ನಾಗ್ ಬರುತ್ತೆ. ಹಾ ಹಾ ಓಕೆ ಅಣ್ಣ, ಇದು ಏನ್ರಲ್ಲಿ ಬಿತ್ತಿದ್ದು?
ಸರ್ ಇಲ್ಲಿ ಉಗ್ಸಿದ್ರು ನಮ್ಗೆ.
ಕೈಯಲ್ಲಿ ಚೆಲ್ಲಿರೋದಾ?
ಚೆಲ್ಲಿರುತ್ತೆ, ಕೈಯ ಚೆಲ್ಲಿರೋದು.
ಬೇಸಾಯ ಆದ್ಮೇಲೆ ಕೈಯಲ್ಲಿ ಚೆಲ್ಬಿಟ್ಟು ಆಮೇಲೆ ಕುಂಟೆ ಹೊಡೆದಿರೋದಾ?
ಹಾಂ ಹ್ಞೂ
ಹಾ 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 ಓಕೆ. ಅಣ್ಣ, ಬೀಜ ಯಾರು ಚೆಲ್ಲಿದ್ರು?
ಸರ್ ಇಲ್ಲೇ ಚುಕ್ಕಗೊಂಡನಹಳ್ಳಿ.
ಕೂಲರ್ ಚೆಲ್ಲಿದ್ರಾ? ಹಾ ಓಕೆ ಅಣ್ಣ, ಇದು ಎಷ್ಟು ದಿವಸ ಆದ್ಮೇಲೆ ಮೊಳಕೆ ಹೊಡೆಯುತ್ತೆ ಚೆಲ್ಲಿದ್ಮೇಲೆ?
ಸರ್ 9 ದಿನ ಬೇಕು.
9 ದಿವಸ ಬೇಕು.
ಹ್ಞೂ
ಓಕೆ ಅಣ್ಣ, ಇದು ನೀವು ಇದು ದಪ್ಪ ಆಯ್ತಾ, ಮೀಡಿಯಂ ಆಯ್ತಾ, ಅವಣಾಗೈತಾ, ತೆಳ್ಳಗಾಯ್ತಾ, ಹೆಂಗಾಯ್ತು ಬಿತ್ತದು?
ಸರ್ ಮಳೆ ಜಾಸ್ತಿ ಹಿಡ್ಕೊಂಡು ಸ್ವಲ್ಪ ತೆಳುವಾಗಿದೆ, ಅದರಿಂದ ಸ್ವಲ್ಪ
ಹಾ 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 ಇದಾಗಿದೆ ಅಲ್ಲ? ಓಕೆ,
ಅದ್ರಾಗ ವಾತಾವರಣನೂ ಸ್ವಲ್ಪ ಸರಿಯಿಲ್ಲ ಸರ್, ಹೊಂದಾಣಿಕೆ ಇಲ್ಲ.
ಕ್ಲೈಮೇಟು ಸರಿಯಾಗಿ ಹೊಂದಾಣಿಕೆ ಇಲ್ಲ. ಹ್ಮ್ ಹ್ಮ್ ಅಣ್ಣ, ಈ ಎರೆಹೊಲದಲ್ಲಿ ಬೇಸಿಗೆ ಬೆಳೆಯಲ್ಲಿ ಮುಂಗಾರು ಮಳೆಯಲ್ಲೂ ಹೇಳ್ರಿ, ಬೇಸಿಗೆಯಲ್ಲೂ ಹೇಳ್ರಿ, ಒಂದ್ ಎಷ್ಟು ಕ್ವಿಂಟಲ್ ಅವರೇಜ್ ತೆಗಿಬೋದು ಇಳುವರಿ ಚೆನ್ನಾಗ್ ಬಂದ್ರೆ?
ಹ್ಞೂ ಸರ್ ಎಕರೆಗೆ ಏನಿಲ್ಲ ಅಂದರೂ 200ರಿಂದ 250 ಪ್ಯಾಕೆಟು ಬೆಳಿಬೋದು.
ಬೆಳಿಬೋದು. ಹಾ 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 ಓಕೆ, ಬೇಸಿಗೆಯಲ್ಲೂ ಮುಂಗಾರು ಎರಡರಲ್ಲೂ ಸೇಮ್ ಬೆಳಿಬೋದಾ?
ಹ್ಞೂ ಅಲ್ಲ ಮುಂಗಾರು ಸ್ವಲ್ಪ ಕಮ್ಮಿ ಆಗುತ್ತೆ, ಮಳೆ ಇರುತ್ತಲ್ಲ, ಕಮ್ಮಿ ಬೆಳಿಬೋದು.
ಕಮ್ಮಿ ಆಗುತ್ತೆ. ಹ್ಮ್ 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 ಓಕೆ ಅಣ್ಣ, ಈ ಬೀಜ ರುದ್ರ ಅಂತ ಹೇಳಿದ್ರಲ್ಲ, ಇದು ಯಾರಾದ್ರೂ ಹೇಳಿದ್ದ, ಅಂಗಡಿ ಕೊಟ್ಟಿದ್ದ, ಅಥವಾ ನೀವ್ ಯಾವಾಗಾರು ನೋಡಿದ್ರ?
ಹ್ಞೂ ಸರ್ ಇಲ್ಲೇ ಚುಕ್ಕಗಂಡನಲ್ಲಿ ಕೇಳಿದ್ವಿ, ಚೆನ್ನಾಗಿ ಬರ್ತೈತೆ ಅಂದರು, ಬಂದಿದೆ.
ಹಾ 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 ಹಾ
ಆದರೂ ಸ್ವಲ್ಪ ಮಳೆ ವಾತಾವರಣಕ್ಕೆ ಸ್ವಲ್ಪ ಇದಾಗಿದೆ.
ಓಕೆ ಅಣ್ಣ, ಇವಾಗ ಈರುಳ್ಳಿ ಕೀಳ್ತಾ ಇದೀರಲ್ಲ, ಆ ಈರುಳ್ಳಿ ಕೀಳಕ್ ಬಂದಿದೆ.
ಹ್ಞೂ ಹ್ಞೂ
ನೆಕ್ಸ್ಟ್ ಇನ್ನ ಎಷ್ಟು ದಿವಸಕ್ಕೆ ಇದು ಪ್ರೋಸೆಸ್ ಆಗುತ್ತೆ? ಇನ್ನ ಕಟ್ ಮಾಡೋದು ಯಾವಾಗ? ಇನ್ನು ಟೈಮ್ ಆಯ್ತಾ? ಹೆಂಗೆ ಮಾರ್ಕೆಟ್ ಯಾವ ತರ ಇದೆ? ಏನ್ ಪ್ಲಾನ್ ಇದೆ?
ಸರ್ ಮಾರ್ಕೆಟು ಡೌನ್ ಆಗ್ತಿದೆ ಅಲ್ಲಿ,
ಹಾ ಹಾ ಬೇಗ ಕಟ್ ಮಾಡಿ ಮಾರಬೇಕು.
ಕಾಟ್ ಮಾಡಿ ಮಾರ್ಬೇಕು.
ಹ್ಮ್ ಹ್ಮ್ ಹ್ಮ್
ಇವತ್ತೆಲ್ಲ ಕ್ಲೀನ್ ಆಗುತ್ತೆ ಸರ್, ಕಟ್ಟಿಂಗು ಕೀಳಕ್ಕೆ ಕ್ಲೀನ್ ಆಗುತ್ತೆ.
ಹ್ಮ್ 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 ಹ್ಮ್
ಅದು ಈಗ ಒಂದೆರಡು ದಿನ ಬಿಟ್ಟು ಏರಿ ಕೊಯ್ದು ಕಳ್ಸೋದು.
ಹ್ಮ್ ಕಳ್ಸೋದು. ಓಕೆ ಅಣ್ಣ, ಇದಕ್ಕೆ ನೀರಿನ ನಿರ್ವಹಣೆ ಯಾವ ತರ ಮಾಡ್ತಾ ಇದೀರಾ? ಆಯಾ ನೀರ್ ಕಟ್ತಾ ಇದೀರಾ, ರೈನ್ ಪೈಪ್ ಹಾಕಿದಿರಾ, ಅದು ಯಾವ ತರ ಕೊಡ್ತಾ ಇದೀರಾ?
Rain pipe sir, rain pipe.
Rain pipe.
ಹ್ಞೂ
Okay ಅಣ್ಣ, ರೈನ್ ಪೈಪ್ ಇದು ಪೈಪಿಂದ ಪೈಪಿಗೆ ಎಷ್ಟು ಅಡಿ ತಗೊಂಡಿರ?
8 ಅಡಿ ಸರ್, 8 ಅಡಿ
ಹಾ, 8 ಅಡಿ. ಈಗ 2 ಇಂಚ್ ನೀರಿದ್ರಣ್ಣ ಎಷ್ಟು ಪೈಪಿಗೆ ಬಿಡ್ತೀರಾ?
ಸರ್. 10 ವಾಲಿ.
10 ಅಲ್ಲಿಗೆ ಹೋಗುತ್ತೆ. 10 ಅಲ್ಲೇ ಸಫಿಷಿಯಂಟ್ ಆಗುತ್ತಾ?
ಹ್ಞೂ
ಎಷ್ಟೊತ್ತು ನೆನೆಸ್ತೀರಣ್ಣ?
ಒಂದೊಂದು ಗಂಟೆ ಸರ್.
ಒಂದೊಂದು ಗಂಟೆ.
ಹ್ಞೂ
ಹಾ ಹಾ ಓಕೆ ಅಣ್ಣ, ಬೇಸಿಗೆಯಲ್ಲಿ ನೀರು ಎಷ್ಟು ಇಂಪಾರ್ಟೆಂಟ್ ಆಗುತ್ತದೆ ಈರುಳ್ಳಿ ಬೆಳೆಗೆ?
ಸರ್ ಬೇಸಿಗೆದೇ ನೀರು ಜಾಸ್ತಿ ಸರ್,
ಬೇಸಿಗೆಯಲ್ಲೇ ನೀರು ಜಾಸ್ತಿ. ಹಾ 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 ಹಾ
ನೀರು ಜಾಸ್ತಿ ಕೇಳುತ್ತೆ ಬೇಸಿಗೆದು.
ಹ್ಮ್ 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 ಮುಂಗಾರಿ ಕಮ್ಮಿ.
ಈ ಮುಂಗಾರಿ ಕಮ್ಮಿ, ಮಳೆ ಬರ್ತಾ ಇರ್ತತ, ನಡೀತಿರುತ್ತೆ, ನೀರು ಜಾಸ್ತಿ ಕೇಳಲ್ಲ.
ಹಾ ಹಾ ಓಕೆ. ಹಾ ಹಾ ಸಫಿಷಿಯಂಟ್ ಬೇಕು.
ಈ ಬೇಸಿಗೆದು ಮಾತ್ರ ನೀರು ಸಫಿಷಿಯೆಂಟ್ ಇರುತ್ತೆ
ಅಣ್ಣ, ಈರುಳ್ಳಿಗೆ ರೋಗ ಬಂದ್ರೆ ಯಾವ ರೋಗ ಜಾಸ್ತಿ ಬರುತ್ತೆ? ಏನ್ ರೋಗ ಬರುತ್ತೆ?
ಸರ್. ಒಂಥರ ವೈಟ್ ಆಗೋದೆಲ್ಲ, ಇದು ತುದಿ ಬೆಳಗಾಗೋದು, ಮಜ್ಜಿಗೆ ರೋಗ ಅಂತ ಬರುತ್ತೆ, ಆ ಟೈಪ್ ಬೀಳೋದು.
ಹ್ಮ್ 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 ಓಕೆ, ಅದಕ್ಕೆಲ್ಲ ಔಷಧಿ ಇದಾವ?
ಹಾಂ ಇದೆ ಸರ್, ಕ್ಲಿಯರ್ ಆಗುತ್ತೆ.
ಔಷಧಿ ಹೊಡೆದ್ರೆ ಕ್ಲಿಯರ್ ಆಗುತ್ತಾ? ಹಾ ಓಕೆ.
ಹೊಡೆದಿದ್ವಿ, ಎಲ್ಲ ಕ್ಲಿಯರ್ ಆಗಿತ್ತು. ಈ ಕೀಳಕ್ಕೆ ಬಂದಿದೆಲ್ಲ, ಅದರಿಂದ ಎಲ್ಲ ಹಿಂಗಾಗಿತ್ತು
ಹಾ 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 ಹ್ಮ್ ಹ್ಮ್ ಓಕೆ, ಕಳೆ ನಿರ್ವಹಣೆ ಎಲ್ಲ ಯಾವ ತರ ಮಾಡ್ಕೊಂತೀರಣ್ಣ?
ಸರ್. ನಾನು ಕಳೆ ತೆಗಿಸ್ತೀವಿ ಸರ್.
ಕೈಯಲ್ಲೇ ತೆಗ್ಸದ?
ಹ್ಞೂ
ಎಷ್ಟು ಸರಿ ಕಳೆ ತೆಗ್ಸಿರಣ್ಣ?
3 ಸಲ ತೆಗಿಸ್.
3 ಸರಿ ತೆಗ್ಸಿರಾ? ಔಷಧಿ ಎಷ್ಟು ಸರಿ ಹೊಡೆದ್ರಣ್ಣ?
ಹೌದು ಸಲ ಈ ಸಲ 4 ಸಲ ಹೊಡೆದ್ವಿ ನೋಡ್ರಿ.
4 ಸಲ ಹೊಡೆದ್ರ. ಔಷಧಿ ನೀವು ಏನ್ ರೋಗ ಬಂದಿದ್ಯಾ ಅದನ್ನ ಫೋಟೋ ಹೊಡ್ಕೊಂಡೋಗಿ ಅಂಗಡಿ ತೋರಿಸಿದ್ರೆ ಅಂಗಡಿ ಕೊಡ್ತಾರೆ, ಅದೇ ತರ ಅಲ್ವಾ ಮಾಡೋದು?
ಹಾಂ ಅಂಗಡಿ. ಹಾಂ
ಹಾ, ಓಕೆ ಅಣ್ಣ, ಈಗ ಓವರ್ ಆಲ್ ಈಗ ಎಷ್ಟು ಖರ್ಚು ಬಂದಿದೆ ಇಲ್ಲಿಗೆ ಅಂದಾಜು ಹೆಚ್ಚು ಕಮ್ಮಿ?
ಸರ್, ಈಗೆಲ್ಲ ಲೆಕ್ಕ ಹಾಕ್ಕೊಂಡ್ರೆ 1 ಲಕ್ಷ ರೂಪಾಯಿ ಖರ್ಚು ಬಂದಿದೆ ಸರ್.
1 ಲಕ್ಷ ರೂಪಾಯಿ ಖರ್ಚು ಬಂದೈತೆ. ಹಾ ಹಾ ಓಕೆ. ನಿಮ್ದು ಪೈಪ್ ಲೈನು ಇದೆಲ್ಲ ಹಳೇದಿತ್ತೇನಲ್ಲ?
ಇಲ್ಲ ಸರ್, ಎಲ್ಲ ಹೊಸವೇ.
ಎಲ್ಲ ಹೊಸದೇ ಹಾಕಿದ್ದ?
ಅಲ್ಲೇ ಒಂದು ಸಾಕಾಡಿ ಮಾತ್ರ ಸ್ವಲ್ಪ ಹಳೇದಿತ್ತು, ಇದ್ದಿದ್ದೆಲ್ಲ ಹೊಸದಾಗಿ.
ಹಾ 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 ಇದ್ದಿದ್ದೆಲ್ಲ ಹೊಸದೇಯ.
ಹ್ಞೂ
ಹಾ ಹಾ ಅಣ್ಣ, ಈಗ ಪ್ರೆಸೆಂಟ್ ಈಗ ಆಲ್ರೆಡಿ ಗೆಡ್ಡೆ ಕೀಳ್ತಾ ಇದ್ರ, ನಿಮಗೆ ಒಂದು ಲೆಕ್ಕ ಸಿಕ್ಕಿರುತ್ತೆ.
ಹ್ಞೂ
ಅಂದಾಜು ಈ ಹೊಲದಲ್ಲಿ ಎಷ್ಟು ಪ್ಯಾಕೆಟ್ ಅಥವಾ ಎಷ್ಟು ಕ್ವಿಂಟಲ್ ಇಳುವರಿ ಬರ್ಬೋದು ನಿಮ್ಮ ಅಂದಾಜು ಹೆಚ್ಚು ಕಮ್ಮಿ?
ಸರ್, ಪ್ಯಾಕೆಟ್ ಲೆಕ್ಕ ಅಂದರೆ ಈ ಲೆಕ್ಕಾಚಾರಕ್ಕೆ ಒಂದು 400 ಪ್ಯಾಕೆಟ್ ಈರುಳ್ಳಿ ಆಗ್ಬೇಕು.
ಹಾ ಹಾ ಆಗ್ಬೇಕು.
ಹ್ಞೂ ಹ್ಞೂ ಹೆಚ್ಚು ಕಮ್ಮಿ ಆಗ್ಬೋದು.
ಓಕೆ, ಈಗಿರೋ ಲೆಕ್ಕಾಚಾರಕ್ಕೆ ಹೆಚ್ಚು ಕಮ್ಮಿ ಆಗ್ಬೋದು. ಹಾ ಹಾ ಓಕೆ ಅಣ್ಣ, ಈ ಪ್ರೆಸೆಂಟ್ ನಿಮ್ಮ ಈ ಬೇಸಾಯ ಬೇಸಿಗೆಯಲ್ಲಿ ಗೆಡ್ಡೆಲ್ ಅಂತ ಎಫೆಕ್ಟಿವ್ ಆಗಿ ರೋಗ ಕಾಣಲ್ಲ?
ರೋಗ ಕಾಣಲ್ಲ, ಗಡ್ಡೆ ಕೆಡಲ್ಲ, ಚೆನ್ನಾಗಿರುತ್ತೆ.
ರೋಗ ಕಾಣಲ್ಲ. ಹಾ ಹಾ ಗಡ್ಡೆ ಕೆಡಲ್ಲ ಮೇನು.
ಹ್ಞೂ ಮುಂಗಾರಲ್ಲಿ ಗಡ್ಡೆ ಕೆಡುತ್ತೆ, ಮಳೆ ಬರುತ್ತಾ ಗಡ್ಡೆ ಕೆಡುತ್ತೆ.
ಮುಂಗಾರಲ್ಲೆಲ್ಲ ಕೆಲವು. ಹೌದು ಹೌದು. ಹ್ಮ್ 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 ಓಕೆ ಅಣ್ಣ, ಈಗ ಗೆಡ್ಡೆ ಕಳಿಸ್ತಾ ಇದೀರಾ, ಏನೈತೆ ಅಣ್ಣ ಕೂಲಿ?
ಸರ್, ಅವರಿಗೆ 300 ರೂಪಾಯಿ ಮಧ್ಯಾಹ್ನಕ್ಕೆ.
300 ರೂಪಾಯಿ. ಹಾ ಹಾ ಎಷ್ಟು ಗಂಟೆಗೆ ಬಂದು ಎಷ್ಟು ಗಂಟೆಗೆ ಹೋಗ್ತಾರಣ್ಣ?
8 ಗಂಟೆ ಬಂದು 2:30.
2:30ಗೆ ಹೋಗ್ತಾರೆ. ಹಾ ಹಾ ಓಕೆ. ಎಷ್ಟು ಆಳಾಗ್ಬೋದು ಅಣ್ಣ ಇದನ್ನಷ್ಟು ಕೇಳ್ಸಕ್ ಅಂದಾಜು?
ಸರ್, ಈಗ ನಿನ್ನೆ 7 ಜನ ಆಯ್ತು ಸರ್.
ನಿನ್ನೆ 7 ಜನ, ನಿನ್ನೆಯಿಂದ ಸ್ಟಾರ್ಟ್ ಮಾಡಿರಾ?
ಹಾಂ, ನಿನ್ನೆ. ಇವತ್ತು 13 ಜನ ಬಂದರು.
ಹಾ ಓಕೆ. ಓಕೆ, ಕೂಲರ್ ಯಾವ ಊರವ್ರಣ್ಣ?
ನಮ್ಮೂರಲ್ಲಿ.
ನಿಮ್ಮೂರರೇ? ನಿಮ್ಮೂರಾಗೆ ಸಿಗ್ತಾರ ಕೂಲರ್?
ಹ್ಞೂ ಪ್ರಾಬ್ಲಮ್ ಸರ್, ಹಂಗೆ ಹೇಳ್ಕೊಬೋದು.
ಕೂಲರ್ದೇನು ಪ್ರಾಬ್ಲಮ್ ಇಲ್ಲ ಹಂಗಾದ್ರೆ? ಈ ಬೇಸಿಗೆಯಲ್ಲಿ ಸ್ವಲ್ಪ ಕಮ್ಮಿ ಹಾಕಿರೋದ್ರಿಂದ ಸಿಗ್ತಾರೆ.
ಕಮ್ಮಿ. ಹ್ಞೂ ಮುಂಗಾರಿಗೆ ಸಿಗಲ್ಲ ಜಲ್ದಿ.
ಓಕೆ, ಸಿಗ್ತಾರೆ. ಓಕೆ ಅಣ್ಣ, ಈಗ ಆಯ್ತು, ಗೆಡ್ಡೆ ಕೀಳಿಸ್ತೀರಾ. ಈ ಹೊಲದಲ್ಲಿ ಇನ್ನು ಎಷ್ಟು ದಿವಸ ಬಿಡ್ತೀರಾ ಗೆಡ್ಡೆನ?
ಇನ್ನು 2 ದಿನ ಸರ್.
ಇನ್ 2 ದಿನ.
ಹ್ಞೂ
ಇಲ್ಲಿ ಪೂರ್ತಿ ಕಿತ್ತಾದ್ಮೇಲೆ ಒಂದೇ ಸರಿ ಏರಿಸ್ತೀರಾ, ಇಲ್ಲೇ ಕೊಯ್ಸ್ತೀರಾ?
ನಾವು ಒಂದೇ ಸಲ ಸರ್, ಊರಕ್ಕೆ ಇರುತ್ತೆ.
ಊರಕ್ಕೆ ಎರ್ಕಂತೀರಾ ಮನೆ ಹತ್ರಕ್ಕೆ?
ಹ್ಞೂ
ಹಾ ಹಾ ಓಕೆ. ಮತ್ತೆ ಅಲ್ಲಿ ಹಿಂದ್ಗುಂಟೆಲೆ ಕೊಯ್ಯೋದನ?
ಹಾಂ, ಹಿಂದೆ ಹೋಟ್ಲ ಕೊಯ್ಸಿ.
ಕೊಯ್ಯೋದು. ಓಕೆ, ಕೊಯ್ಯೋದು ಹೆಂಗಣ್ಣ, ಚೀಲದ ಲೆಕ್ಕನ ಕೂಲಿನದು?
ಅದು ಪ್ಯಾಕೆಟ್ ಲೆಕ್ಕ ಸರ್.
ಪ್ಯಾಕೆಟ್ ಲೆಕ್ಕ. ಒಂದು ಪ್ಯಾಕೆಟ್ ಏನ್ ಬೇಸಿಗೆಯಲ್ಲಿ ಏನ್ ರೇಟ್ ಆಗ್ಬೋದು
ಸರ್, ಈಗ 40 ರೂಪಾಯಿ ಕೇಳು.
ಬೇಸಿಗೆಯಲ್ಲಿ? 40 ರೂಪಾಯಿ ಕೇಳ್ತಾರೆ. ಅದಾದ ತಕ್ಷಣ ನೆಕ್ಸ್ಟ್ ಮಾರ್ಕೆಟ್ಗೆ ಹಾಕದೆ.
ಹ್ಞೂ
ಓಕೆ ಅಣ್ಣ, ಗೆಡ್ಡೆ ಕ್ವಾಲಿಟಿ ಹೆಂಗ್ ಬಂದಿದೆ ಅಂದ್ರೆ ಅದ್ರಲ್ಲಿ ಕ್ವಾಲಿಟಿ ಮಾಡ್ತಾರಲ್ಲ ಫಸ್ಟ್ ಸೆಕೆಂಡ್ ಥರ್ಡ್ ಅಂತ ಹೇಳ್ಬಿಟ್ಟು, ಈಗ ನಿಮ್ ಪ್ರಕಾರ ಜಾಸ್ತಿ ಯಾವ ಕ್ವಾಲಿಟಿ ಬಂದಿದೆ?
ಹಾಂ ಸರ್, ಇದು ಎರಡನೇದು ಫಸ್ಟ್ನೇದು ಐತೆ ಸರ್.
ಹಾ ಓಕೆ, ಎಲ್ಲ first quality, second quality, third quality ಎಲ್ಲ ಗೆಡ್ಡೆ ಚೆನ್ನಾಗ್ ಬಂದೈತೆ.
ಹ್ಞೂ ಹಾಂ
ಹಾ ಓಕೆ ಅಣ್ಣ, ಈ ಗೆಡ್ಡೆ ಕೀಳ್ತಾರಲ್ಲ, ಈಸಿಯಾಗಿ ಬರುತ್ತೆ ಕೇಳಕ್ಕೆ?
ಹಾಂ, ಈಜೆ ಬರುತ್ತೆ ಸರ್.
ಹಾ ಓಕೆ, ಅಂತ ಜಗ್ಗ ಅಂತದೇನಿರಲ್ಲ?
ಹಾಂ, ಏನೇನು ಬೇಸಿಗೆದ ಹಂಗೇನಿರಲ್ಲ.
ಹಾ ಹಾ ಬೇಸಿಗೆದೆ ನಂಗೇನಿರಲ್ಲ.
ಮುಂಗಾರಿದಾರ ಬೇರೆ ಹೇಳ್ಕೊಂಡಿರ್ತದೆ ಜಾಸ್ತಿ, ಕೇಳತ್ತೆ ಸ್ವಲ್ಪ.
ಹಾ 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 ಓಕೆ, ಮುಂಗಾರಲ್ಲಿ ಏನ್ ಹಾಕಿದ್ರಣ್ಣ ಈ ಹೊಲಕ್ಕೆ?
ಈ ಮುಂಗಾರು ಬೀಳ್ ಬಿದ್ದತ್ ಸರ್ ಇದು.
ಏನೂ ಹಾಕಿರ್ಲಿಲ್ಲ.
ಈಗ ನಾವೇ ಈರುಳ್ಳಿ ಹಾಕಿರೋದು ಸರ್.
ಹಾ, ನೀವೇ ಈರುಳ್ಳಿ ಹಾಕಿರೋದು. ಹಾ ಹಾ
ಮೊದಲು ಬೀಳುತ್ತೆ ಸರ್ ಇದು.
ಬೀಳಿತ್ತಾ? ಹಾ ಓಕೆ,
ನಾವು ಕ್ಲೀನ್ ಮಾಡಿ ಒಂದು ಸ್ವಲ್ಪ ಇದಾಕಿ.
ಹಾಕಿರೋದು. ಓಕೆ ಅಣ್ಣ, ಇದು ಬೇಸಾಯ ಏನ್ ಬೇಸಾಯ ಮಾಡ್ಸಿದ್ರಿ? ಇದು ಬಿತ್ತಕ್ ಪ್ಲಾನ್ ಮಾಡಿದ್ಮೇಲೆ ಯಾವ ತರ ಬೇಸಾಯ ಮಾಡ್ತೀರಾ? ಕಂಟಿಮೀಟರ್, ಫ್ಲೋನ?
ಫಸ್ಟಿಗೆ ಪ್ಲೋ ಹೊಡೆದಿವಿ ಸರ್.
ಹಾ,
ಆಮೇಲೆ 5 ಬಾಳ ಹೊಡೆದಿವಿ ಸರ್.
ಐದ್ ಬಾಳು ಬಲರಾಮ್ ಅಂತ.
ಹಾಂ, ಆಮೇಲೆ ಕುಂಟೆ ಹೊಡೆದ್ವಿ.
ಹ್ಮ್ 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 ತಳಗೊಬ್ಬರ ಏನಾರು ಹಾಕೊಂಡಿದ್ರಣ್ಣ?
ತಿರ್ಗಿ 2 ಸಲ ರೋಟ್ ಹೊಡ್ಕೊಂಡು ಹೊಡ್ಕೊಂಡು ಬೀಜ ಚೆಲ್ಲಿ ತಿರ್ಗಿ ಬೇಸಾಯ. ಹ್ಞೂ ಸರ್, DAP.
DAP ಹಾಕಿದ್ರಾ? ನೀವು ಎಕರೆ ಲೆಕ್ಕಕ್ಕೆ ಹಾಕ್ತೀರಾ, ಪ್ಯಾಕೆಟ್ ಲೆಕ್ಕಕ್ಕೆ ಹಾಕ್ತೀರಾ, ಹೆಂಗ್ ಹಾಕಿದ್ರಿ?
ಸರ್, ಇದಕ್ಕೆ 6 ಪ್ಯಾಕೆಟ್ ಹೋಗಿದ್ವಿ ಸರ್.
6 ಪ್ಯಾಕೆಟ್ ಹೋಗಿದ್ರಿ. ಓಕೆ, ಅದಾದ್ಮೇಲೆ ಈಗ ಹುಟ್ಟಿ ಆದ್ಮೇಲೆ ಮತ್ತೆ ಸೆಂಟರ್ನಾಗ ಏನಾರು ಗೊಬ್ಬರ?
ಹಾಂ, ಕೊಡ್ತೀವಿ ಸರ್. ಯೂರಿಯಾ ಕೊಡ್ತೀವಿ ಫಸ್ಟ್.
ಅದ್ರ ಫಸ್ಟ್ಗೆ ಯೂರಿಯಾ ಕೊಡ್ತೀರಾ?
ಹ್ಞೂ, ಇಷ್ಟತ್ರ ಆದ್ಮೇಲೆ ಸರ್ ಯೂರಿಯಾ ಕೊಡ್ತೀವಿ.
ಹಾ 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 ಓಕೆ. ಹಾ,
ಆಮೇಲೆ ಔಷಧಿ.
ಔಷಧಿ ಹೊಡಿತೀರಾ? ಹಾ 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 ಓಕೆ.
ಆಮೇಲೆ ಇನ್ನೊಂದ್ಸಲ ಇದು 19 19.
ಹ್ಮ್ ಹ್ಮ್ ಮುಂಗಾರ ಅಣ್ಣ ಈರುಳ್ಳಿ ಹಾಕಿರಲಿಲ್ಲ ನೀವು?
ಇಲ್ಲ, ಮುಂಗಾರಿ ಹಾಕಿಲ್ಲ ಸರ್.
ಮುಂಗಾರಿಗೆ ಏನು ಹಾಕಿಲ್ಲ, ಹಿಂಗಾರು ಮಾತ್ರ ಹಾಕಿರೋದು.
ನಮ್ಗೆ ಹಿಂಗಾರಿನೇ ಚೆನ್ನಾಗಿ ಸರ್.
ಹಾ ಹಾ
ಮುಂಗಾರಿದು ಕೆಡಕ್ ಬಾರಿ ಬಂದ್ಬಿಡುತ್ತಾ, ಕೂಲರ್ ಸಿಗೋದು ಸಮಸ್ಯೆ.
ಹಾ ಹಾ. ಎರೆ ಹೊಲ್ದಾಗ ಇನ್ನೂ ತಲೆನೋವೆ.
ನೀರ್ನದು ಇನ್ನತ್ತೆಲ್ಲ.
ಹಾ, ಎರೆ ಹೊಲ್ದಾಗ ಬೇಗ ಶೀತ ಹಿಡಿಯುತ್ತೆ, ಬೇರೆ ಕೊಳೆ ರೋಗಗಳು ಜಾಸ್ತಿ, ಬೇಗ ಗೆಡ್ಡೆ ಹಾಳಾಗುತ್ತೆ.
ಕೊಳ ರೋಗ ಜಾಸ್ತಿ, ಅದರಿಂದ ಮುಂಗಾರಿ ಹಾಕಕ್ ಹೋಗಲ್ಲ.
ಹಾ ಹಾ ಓಕೆ ಓಕೆ. ಅಣ್ಣ, ಕೆಲವೊಂದು ಗೆಡ್ಡೆಯಲ್ಲಿ ಅಲ್ಲಲ್ಲೇ ಹೂ ಬಂದಿದೆ, ಏನಕ್ಕೆ ಬಂದಿದೆ ಹಂಗೆ?
ಅದು ಕೌಟ್ ಸರ್ ಅದು.
ಕೌಟು. ಹಾ ಹಾ, ಬರುತ್ತಾ ಹಂಗೆ?
ಹ್ಞೂ ಸರ್, ಬೀಜ ಸುಮಾರು ಅದು.
ಆ ಬೀಜ ಕ್ವಾಲಿಟಿ ಇಲ್ಲ ಅಂತ ಅಲ್ಲಿಗಂತ.
ಕ್ವಾಲಿಟಿ ಇಲ್ಲ ಅದು, ಅದರಿಂದ ಕೌಟ್ ಬರುತ್ತೆ
ಹಾ ಹಾ ಹಾ. ನಾನು ಮುಂಗಾರಲ್ಲಿ ವಿಡಿಯೋ ಮಾಡಿದ್ದೆ ಕೆಲವೊಂದು, ಯಾರ ಹೊಲ್ದಾಗೂ ಹಿಂಗೆ ಹೂ ನೋಡಿರ್ಲಿಲ್ಲ.
ಸರ್. ಮುಂಗಾರಲ್ಲಿ ಬರಲ್ಲ, ಹಿಂಗಾರಲ್ಲೇ ಜಾಸ್ತಿ ಅದು.
ಮುಂಗಾರಲ್ಲಿ ಬರಲ್ಲ, ಹಿಂಗಾರಲ್ಲೇ ಜಾಸ್ತಿ. ಹ್ಮ್ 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 ಓಕೆ.
ಬೀಜ ಕ್ವಾಲಿಟಿ ಇದ್ರೆ ಬರಲ್ಲ ಸರ್, ಸುಮಾರು ಇದ್ರೆ ಬರುತ್ತೆ
ಹ್ಮ್ ಹ್ಮ್ ಹ್ಮ್. ಅಣ್ಣ, ಹೆಂಗೆ ಬೀಜ ಕೆಜಿ?
ಸರ್. ಇದು 1,500.
1,500 ರೂಪಾಯಿ ಒಂದು ಕೆಜಿ. ಒಂದ್ ಎಕರೆಗೆ 3 ಕೆಜಿನ?
3 ಕೆಜಿ, 3 ಕೆಜಿ ಅಲ್ಲಿಗೆ ಮಸ್ತ್ ಆಗ್ತದೆ.
3 ಕೆಜಿ ಸಾಕು. ಓಕೆ, ಅಲ್ಲಿಗೆ ಮಸ್ತ್ ಆಗತ್ತಲ್ಲ. ನೀನ್ ಯಾವ ಹೊಲಕ್ಕಾದ್ರೂ 3 ಕೆಜಿ ಹತ್ರನೇ ಆಟ, ಹೆಚ್ಚು ಕಮ್ಮಿ ಅಷ್ಟೇ, ಅದೇ ಕರೆಕ್ಟ್.
ಹಾಂ ಹಾಂ, ಅಷ್ಟೇ ಅಷ್ಟೇ, ಅದೇ ಕರೆಕ್ಟ್.
ಹ್ಮ್
ಜಾಸ್ತಿ ಇರೋ ಸುಮ್ಮನೆ ದಪ್ಪ.
ಹ್ಮ್. ಅಣ್ಣ, ಈಗ ಕೆಲವರೆಲ್ಲ ಟ್ರ್ಯಾಕ್ಟರ್ ಬಿತ್ತಿಸ್ತಾರೆ, ಅಂದ್ರೆ ಅದಕ್ಕೆ ಬೇರೆ ಬೇರೆ ಕಾರಣ ಇರ್ತದೆ. ಟ್ರ್ಯಾಕ್ಟರ್ ಬಿತ್ತಕ್ಕೆ ಕೂಲರ್ ಸಿಗಲ್ಲ, ಆಮೇಲೆ ಚೆಲ್ಲಕ್ ಅನುಭವಸ್ಥರು ಬೇಕು ಅಂತ ಹೇಳ್ಬಿಟ್ಟು.
ಹಾಂ
ನಿಮಗೆ ಯಾವ ನಂಬಿಕೆ ಮೇಲೆ ನೀವು ಕೈಯ ಚೆಲ್ಸಿರಿ?
ಇಲ್ಲ ಸರ್, ನಾವು ವರ್ಷ ಅಷ್ಟು ಯಾವ ಮೊದಲೆಲ್ಲ ಚಲ್ಸ್ತೀವಿ, ಕೈಯಾಗನ ಚಲ್ಸಿದ್ವಿ.
ಹಾ ಹಾ. ಚೆಲ್ಲರ ಒಳ್ಳೆ ಅನುಭವಿಕರಿದ್ದಾರೆ.
ಹಾಂ, ಅಂದು ನಾವು ಇರೋ ಹೊತ್ತಿಗೆ ನಮ್ಗೆ ಸ್ವಲ್ಪ ಚಲ್ಸೋದು.
ಹಾ, ಅದೇ ನೋಡ್ದೆ, ಈಗ ಗೆಡ್ಡೆ ನೋಡಿದ್ನಲ್ಲ, ಓಕೆ, ಆಲ್ಮೋಸ್ಟ್ ಅಲ್ಲೂ ಚೆನ್ನಾಗೆ ಆಗೈತೆ.
ಹ್ಞೂ, ಚೆನ್ನಾಗಿ ಬಂದ ಸರ್, ಚೆನ್ನಾಗೇನು.
ಬೇಸಿಗೆಯಲ್ಲಿ ಸ್ವಲ್ಪ ಬೀಜ ಹುಟ್ಟುವಳಿ ಹೆಚ್ಚು ಕಮ್ಮಿ ಇರ್ತವೆ, ಆ ತೇವಾಂಶ ಹೆಚ್ಚು ಕಮ್ಮಿ ಆದಾಗ ಪರವಾಗಿಲ್ಲ ಅಂತ ಅನ್ಸುತ್ತೆ.
ಹಾಂ ಹ್ಞೂ
ತುಂಬಾ ಹಾಳರ್ಕೊಂಡಂಗೇನ್ ಆಗಿಲ್ಲ.
ಇಲ್ಲ, ಹಂಗೇನಿಲ್ಲ ಸರ್. ಅಲ್ಲಿಗೂ ಮಳೆ ಸರ್, ಫುಲ್ ಹಿಡ್ಕೊಂಡ್ಬಿಡುತ್ತೆ ಮಳೆ.
ಹ್ಮ್ ಹ್ಮ್.
ಇದೆಲ್ಲ ಅರ್ಧ ಇರೋದು ಸರ್ ಇದು.
ಅಂದ್ರೆ ನೀವು ಬೀಜ ಹಾಕೋ ಟೈಮ್ನಾಗ ಮಳೆ ಜಾಸ್ತಿ ಇತ್ತು, ಬಿತ್ತ ಟೈಮಲ್ಲಿ, ಹೊಲ ರೆಡಿ ಮಾಡ್ಕೊಂಡು ಬಿತ್ತ ಟೈಮಲ್ಲಿ, ಹಂಗಾಗಿ ಏನೂ ಅಷ್ಟು ಚೆನ್ನಾಗಿ ಹುಟ್ಟಿಲ್ಲ ಅಂತ ನಿಮ್ಮ ಅಭಿಪ್ರಾಯ.
ಮಳೆ ಜಾಸ್ತಿ. ಹ್ಞೂ
ಹ್ಮ್.
ಹೌದು, ಒಂದ್ ಸ್ವಲ್ಪ ಶೀತ ಆಗಿ ಹೋಯ್ತು ಒಂದ್ ಸ್ವಲ್ಪ.
ಶೀತ ಆಗಿ. ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಹರ್ಕೊಂಡು ಸರ್, ಹಿಂದ್ಗಡೆ ಹಾಕಿದ್ವಿ ಅದನ್ನು.
ಹ್ಮ್ ಹ್ಮ್. ಓಕೆ ಅಣ್ಣ, ಇಲ್ಲಿ ಎಷ್ಟು ವರ್ಷದ ಬೋರ್ ಐತೆ ನಿಮ್ಮೂರ್ ಕಡೆ ಎಲ್ಲ? ಅಂತರ್ಜಲ ಹೆಂಗೈತೆ?
ಸರ್ ಇದು ಈ ಏರಿಯಾ ಪರವಾಗಿಲ್ಲ ಸರ್, ಸ್ವಲ್ಪ ಕಡಿಮೆ, ಕಮ್ಮಿ ಏನಾಗಲ್ಲ ನೀರು.
ಹ್ಮ್ ಹ್ಮ್ ಹ್ಮ್. ಹಾ, ಡ್ರೈ ಏರಿಯಾ. ಓಕೆ ಅಣ್ಣ, ಅಲ್ಲಿ ಹಿಂದ್ ಕಾಣ್ತಿರೋದು ಅಡಿಕೆ ತೋಟ ನಮ್ದೇ ಅಂತ ಹೇಳಿದ್ರೆ, ಎಷ್ಟು ವರ್ಷದ ಗಿಡ ನಾವು?
ಹ್ಞೂ ಸರ್, 3 ವರ್ಷದ ಗಿಡ ಸರ್.
3 ವರ್ಷದ ಗಿಡ. ಎಷ್ಟು ಎಕರೆಗಿದೇವೆ, ಎಷ್ಟು ಗಿಡ ಕೊಂಡಿರ್ತೀರಣ್ಣ?
ಸರ್ ನಮ್ಮದು ಇರೋದು 5 ಎಕರೆ ತೋಟ ಇದೆ ಸರ್ ಅದು.
ಅದೇಕ 5 ಎಕರೆ ಐತಾ ಒಂದೇ ಹತ್ರ?
ಅಲ್ಲ ಸರ್, ಇದು ಈ ಕಡೆ ಒಂದು ಎಕರೆ ಇದೆ, ಆ ಕಡೆ ಜಾಸ್ತಿ ಇದೆ.
ಹಾ, ರೋಡಿಂದ ಆ ಕಡೆ ಜಾಸ್ತಿ ಐತೆ.
ಹ್ಞೂ
ಓಕೆ, ಎಷ್ಟು ಅಡಿಗೆ ತಗೊಂಡಿದ್ರಣ್ಣ ತಾಯ?
8 ಅಡಿ 8 ಅಡಿ.
8 ಅಡಿ 8 ಅಡಿ 8 ಅಡಿನೇ ಚೆನ್ನಾಗಲ್ಲ?
ಹ್ಞೂ ಎಲ್ಲ ಅಷ್ಟೇ ಸರ್ ನಮ್ಮ ಕಡೆ.
ಹಾ ಹಾ, ನಿಮ್ ಕಡೆ ಎಲ್ಲ ಅಷ್ಟೇ ಅಲ್ಲ? ಓಕೆ ಅಣ್ಣ, ಈಗ ಪ್ರೆಸೆಂಟ್ ಮಾರ್ಕೆಟ್ ಅಲ್ಲಿ ಏನ್ ರೇಟ್ ಇದೆ ನಿಮ್ದು? ಈಗ ಈರುಳ್ಳಿ ಕೊಯ್ಸಿ ಇದು ಮಾಡೋ ಪ್ಲಾನ್ ಏನಿದೆ ಇವಾಗ?
ಸರ್ ಅಲ್ಲಿ ಅಲ್ಲಿ ಒಟ್ಟು 3000 ತನಕ ನಡೀತದೆ ಸರ್.
ಬೆಂಗಳೂರು ಯಶವಂತಪುರ 3000 ನಡೀತೈತೆ.
ಹ್ಞೂ.
ಹಾ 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 ಓಕೆ, ಈಗ 3000 ಇದ್ರು ನನ್ನ ಪ್ರಕಾರ ಓಕೆ ಅನ್ಸುತ್ತೆ. ನೀವು ಆದಷ್ಟು ಬೇಗ ರೆಡಿ ಮಾಡಿ.
ಅಂದ್ರೆ ಇಲ್ಲಿ ಖರ್ಚು ಇರುತ್ತಲ್ಲ ಸರ್ ನಮ್ಮದು, ಹಚ್ಬೇಕು
ಹಾ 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 ಅಲ್ಲ, ಇನ್ನು ಹೋಗ್ತಾ ಹೋಗ್ತಾ ಗೆಡ್ಡೆಗಳೆಲ್ಲ ಸ್ಟಾರ್ಟ್ ಆಗ್ತಾವಲ್ಲ ಒಂದೊಂದೇ ಒಂದೊಂದೇ ಡೌನ್ ಆಗುತ್ತೆ.
ಅದೇ ಸರ್, ಡೌನ್ ಆಗುತ್ತೆ ಅವಾಗ. ರೇಟ್ ಡೌನ್ ಆಗ್ತದೆ.
ಆದಷ್ಟು ಬೇಗ ರೆಡಿ ಮಾಡಿ ಮಾರ್ಕೊಳ್ಳೋದು ಒಳ್ಳೇದು.
ಹೋದ್ರೆ ಜಲ್ದಿ. ಹ್ಞೂ.
ಹ್ಮ್ ಹ್ಮ್
ಆಲ್ಮೋಸ್ಟ್ ನಾವು ಇಲ್ಲೇ ಜಾಸ್ತಿ ಕೊಡೋದು ಸರ್.
ಇಲ್ಲಿ ಊರಲ್ಲೇ ಜಾಸ್ತಿ ಕೊಡ್ತೀರಲ್ಲ?
ಹ್ಞೂ.
ಹಾ ಹಾ ಓಕೆ ಓಕೆ ಅಣ್ಣ, ಈಗ ನೀವು ಬೇಸಿಗೆಯಲ್ಲಿ ನೀವು ಮಾಡಿದ ಖರ್ಚಿಗೆ ಒಬ್ರು ರೈತರಿಗೆ ಎಷ್ಟು ಸಿಕ್ಕರೆ ಪರವಾಗಿಲ್ಲಪ್ಪ ಅಂತ ಅನ್ಸುತ್ತೆ ಒಂದೊಂದು ಪ್ಯಾಕೆಟ್ ಹೇಳ್ರಿ.
ಮಾರ್ಕೆಟಿಗೆ ಕಮ್ಮಿನೇ ನಮ್ದು. ಸರ್, ನಮ್ಮದು ಇಲ್ಲಿ ಲೆಕ್ಕ ಹಾಕೊಂಡ್ರೆ 1000 ರೂಪಾಯಿ ಮೇಲೆ ಸಿಗುತ್ತೆ ಸರ್.
1000 ರೂಪಾಯಿ ಮೇಲೆ ಸಿಗ್ಬೇಕು ಒಂದು ಪ್ಯಾಕೆಟಿಗೆ ಬೇಸಿಗೆ ಬೆಳೆಗೆ ಮಾತ್ರ.
ಒಂದು ಪ್ಯಾಕೆಟ್. ಬೇಸಿಗೆ ಬೆಳೆ.
ಮಳೆಗಾಲ ಸ್ವಲ್ಪ ಖರ್ಚು ಜಾಸ್ತಿ ಇರುತ್ತೆ.
ಅಷ್ಟು ಸಿಕ್ಕರೆ ಏನೋ ಅನುಕೂಲ ಆಗುತ್ತೆ ಸರ್.
ಅನುಕೂಲ ಆಗುತ್ತೆ, ಇಲ್ಲ ಅಂದ್ರೆ ಕಷ್ಟನೇ ರೈತರಿಗೆ.
ಕಷ್ಟನೇ ರೈತರು.
ಹಾ ಓಕೆ ಅಣ್ಣ, ಇನ್ನೇನಾರ ಹೇಳೋದೈತಾ? ಮುಗಿಸ್ತೀನಿ ವಿಡಿಯೋ. ಈರುಳ್ಳಿ ಬೆಳೆದೇ ಆಗ್ಲಿ ಬೇರೆ ಏನಾರ.
ಹೇಳಿವ ಸರ್, ಎಲ್ಲ ಇರೋದಲ್ಲ ಹೇಳಿ.
ಅಣ್ಣ, ಇವಾಗ ಮೊದ್ಲೆಲ್ಲ ನೀರುಳ್ಳಿಗೆ ಆಯಾ ನೀರ್ ಕಟ್ಟಾರ ಮಡಿ ಮಾಡ್ಬಿಟ್ಟು, ಈಗ ರೈನ್ ಪೈಪ್ ಮಾಡಿದಿರಾ.
ಹಾಂ, ಹರಿಯೋ ನೀರು.
ರೈನ್ ಪೈಪ್ ಮಾಡಿದ ಉದ್ದೇಶ ನೀವು ನೀರ್ ಕಮ್ಮಿ ಇದಾವೆ ಅಂತನಾ, ಅಥವಾ ರೈನ್ ಪೈಪ್ ನ ಚೆನ್ನಾಗತ್ತೆ ಅಂತನಾ, ಅಥವಾ ಮಡಿ ಮಾಡ್ಕೊಂಡು ಮತ್ತೆ ಕೂಲಿಯರ್ದು ಅದೆಲ್ಲ ಪ್ರಾಬ್ಲಮ್ ಅಂತನಾ?
ಸರ್, ಹರಿಯೋ ನೀರು ಈಗ ಕಟ್ಟಕ್ಕಾಗಲ್ಲ ಸರ್.
ಈಗ ಬೇಸಿಗೆಗೆ ಹಾ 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 ಓಕೆ.
ಬೇಸಿಗೆ ಕಟ್ಟಕ್ಕಾಗಲ್ಲ. ತಿರ್ಗಾ ಕೂಲಿಯವರು ಬರೋಲ್ಲ ಕಟ್ಟಕ್ಕೆ. ಅದರಿಂದ ಇವು ರೈನ್ ಪೈಪನ್ನೇ ಜಾಸ್ತಿ ನಾವು ಯೂಸ್ ಮಾಡೋದು.
ರೈನ್ ಪೈಪ್ಗೆ ಹೋಗಿದಾರೆ ನೀವು.
ಹಾಂ, ಕ್ಲೀನಾಗಿ ನೆನೀತದೆ ಸರ್. ಇಷ್ಟು ಹತ್ರ ಹೊಡಿತವೆ, ಹತ್ಲಿತ್ತ ಚಿಮ್ಮುತ್ತಲ್ಲ ಕ್ಲೀನ್.
ಹಾ ಹಾ ಸುತ್ತ ನಾಲ್ ನಾಲ್ಕು ಕಡೆ ಬೀಳುತ್ತಲ್ಲ, ಆ ಪೈಪ್ ಇಂದ ಈ ಪೈಪ್, ಈ ಪೈಪ್ ಇಂದ ಕೂಡುತ್ತೆ.
ಹಾಂ. ಹ್ಞೂ, ಈ ಪೈಪ್ ಆ ಪೈಪ್. ಹ್ಞೂ.
ಹಂಗಾಗಿ ರೈನ್ ಪೈಪ್.
ಅದರಿಂದ ಕ್ಲೀನ್.
ರೈನ್ ಪೈಪ್ ಇದೆ ಫಸ್ಟ್ ಟೈಮ್ ಅಣ್ಣ ಮಾಡಿದ್ದು?
ಸಾಲ್ ಮೊದಲು ಸರ್.
ಮೊದ್ಲು ಮಾಡಿದ್ರ, ಹಂಗಾಗಿ ರೈನ್ ಪೈಪ್ಗೆ ಹೋದ್ರಿ.
ಹ್ಞೂ.
ಅಣ್ಣ, ಎಷ್ಟು ಇದು 1.25 ಇಂಚ?
ಹಾಂ, ಒಂದು.
ಹೆಂಗೈತಣ್ಣ ಇದು ಮೀಟ್ರ್ ಅಥವಾ ಎಷ್ಟು ಇರುತ್ತೆ ರೈನ್ ಪೈಪ್?
ಸರ್, ಒಂದು ರೋಲು 300-300 ಮೀಟ್ರ್.
ಹಾ, ಒಂದ್ ರೋಲ 300 ಮೀಟರ್ ಎಷ್ಟು ರೂಪಾಯಿ ಅಂತ ಅಣ್ಣ?
ಅದು 450 ರೂಪಾಯಿ.
450 ರೂಪಾಯಿ 1.25 ಇಂಚಿಂದು. ಆ ಕಡೆ ಮೇನ್ ಲೈನ್ 2 ಇಂಚಿಂದ?
ಹಾಂ, 2 ಇಂಚಿನ ಸರ್.
2 ಇಂಚಿನ ಮೇನ್ ಲೈನ್. ಡೈರೆಕ್ಟ್ ಬೋರಿಂದ ಅಥವಾ ತೊಟ್ಟಿ ಗಿಟ್ಟಿ ಆಯ್ತಾ?
ಇಲ್ಲ ಸರ್, ಡೈರೆಕ್ಟ್ ಬೋರ್.
ಡೈರೆಕ್ಟ್ ಬೋರಿಂದಾನೆ ಬರುತ್ತೆ. ಒಂದ್ಸರಿಗೆ 8 ಗೇಟ್ ಅಲ್ಲಿ ನೀರು ಬಿಡ್ತೀರಾ? 15 ಅಲ್ಲಿ ಪೈಪು ಮತ್ತೆ ಪ್ರೆಸರ್ ನಡೆಯುತ್ತಾ?
ನಡೀತದೆ ಸರ್. ಯಾಕಂದ್ರೆ ಇಲ್ಲಿ ಆನ್ ಮಾಡಿ
ಇಲ್ಲಿ ಬೇಗ ಬೇಗ ರಿಲೀಸ್ ಆಗುತ್ತಲ್ಲ ನೀರು.
ಅದ್ರ.
ಹಾ ಹಾ ಓಕೆ ಅಣ್ಣಾರ, ಇಷ್ಟೊತ್ತು ಏನು ಈ ಬೇಸಿಗೆ ಈರುಳ್ಳಿ ಅಂದ್ರೆ ಈಗ ಬೇಸಿಗೆ ಸ್ಟಾರ್ಟ್ ಆಗ್ತಿದೆ. ಈ 4 ತಿಂಗಳ ಕೆಳಗಡೆ ಹಾಕಿದ್ದು ಈರುಳ್ಳಿ ಈಗ ಪ್ರೆಸೆಂಟ್ ಕಟಾವಿಗೆ ಬರ್ತಾ ಇದೆ.
ಹ್ಞೂ.
ಈಗ ಫೆಬ್ರವರಿ ತಿಂಗಳಿಗೆ ನಿಮ್ ಮಾರ್ಕೆಟ್ಗೆ ಹೋಗುತ್ತೆ.
ಹ್ಞೂ.
ಈ ಈರುಳ್ಳಿ ಯಾವ ತರ ಬೆಳಿತೀರಾ ಅಂತ ಹೇಳ್ಬಿಟ್ಟು ಅಣ್ಣ ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ. ನಿಮ್ಮ ಈರುಳ್ಳಿಗೆ ಬೆಳೆದಿರೋ ಬೆಳೆಗೆ ಒಳ್ಳೆ ಇಳುವರಿ ಬರ್ಲಿ. ಇಳುವರಿ ಅಂದ್ರೆ ಒಂದಿಷ್ಟು ಚೀಲಗಳು ಪ್ಯಾಕೆಟ್ ಜಾಸ್ತಿನೂ ಆಗ್ಲಿ, ಆಮೇಲೆ ರೈತರು ಬೆಳೆದಿರೋ ಬೆಳೆಗೆ ಈರುಳ್ಳಿಗೆ ಒಳ್ಳೆ ಬೆಲೆ ಸಿಗ್ಲಿ ಅಂತ ಹೇಳಿ ನಮ್ ಚಾನಲ್ ಕಡೆಯಿಂದ ಕೇಳ್ಕೊಂತೀವಿ.
ಹ್ಞೂ. ಹ್ಞೂ.
ನಮಸ್ಕಾರ ಅಣ್ಣಾರೇ.
ಹ್ಞೂ.